ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, welcome back to my channel. ನಾನು ಅನುಶ್ರೀ. ನಾನು ಇವತ್ತಿನ ದಿನ ದಾವಣಗೆರೆ ಬೆಣ್ಣೆ ದೋಸೆನ ಯಾವ ರೀತಿ ಮಾಡೋದು, ಹಂಗೆ ಅದ್ರ ಜೊತೆಗೆ ಆಲೂಗಡ್ಡೆ ಪಲ್ಯನ ಮಾಡ್ತಾರೆ ನೋಡಿರಿ. ಸೊ ದಾವಣಗೆರೆ ಬೆಣ್ಣೆ ದೋಸೆ ಜೊತೆ ಅದನ್ನು ತೋರ್ಸಾಕತ್ತೀನಿ. ಸೊ ಯಾರೆಲ್ಲ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಒಂದು ಲೈಕ್ ಮಾಡಿರಿ. ಬನ್ನಿರಿ, ಈಗ ನಾವು ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಸೊ ಮೊದಲೇದಾಗಿ ನಾನಿಲ್ಲಿ 3 ಕಪ್ನಷ್ಟು ನಾನು ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ ನೋಡಿರಿ. ಸೊ 3 ಕಪ್ ರೇಷನ್ ಅಕ್ಕಿಗೆ ನಾನು 1 ಕಪ್ನಷ್ಟು ಉದ್ದಿನ ಬೇಳೆನ ಹಾಕ್ಕೊಳ್ಳಾಕತ್ತೀನಿ. ಹಂಗೆ ಒಂದು ಅರ್ಧ ಕಪ್ನಷ್ಟು ನಾನು, ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಇದೆ ಅಷ್ಟು ನಾನು ಕಡಲೆಬೇಳೆ, 1 ಚಮಚದಷ್ಟು ಮೆಂತ್ಯಕಾಳು, ಹಾಗೆ ಒಂದು ಅರ್ಧ ಕಪ್ನಷ್ಟು ಸಾಬುದಾನಿನ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ನಾವು ಒಂದು 2ರಿಂದ ಒಂದು 3 ಬಾರಿ ನಾವು ಕ್ಲೀನಾಗಿ ವಾಶ್ ಮಾಡಿಕೊಂಡು ನೀರು ಹಾಕ್ಕೊಂಡು ನಾನು ಒಂದು 5ರಿಂದ 6 ಗಂಟೆಗಳ ಕಾಲಷ್ಟು ನೆನೆಯಾಕ ಬಿಡಾಕತ್ತೀನಿ. ಸೊ ಇವಾಗ ನೋಡಾಕತ್ತಿರಲ್ಲ, ಪೂರ್ತಿ ಎಲ್ಲ ಅಕ್ಕಿ ಎಲ್ಲ ನೆನೆದೈತಿ. ಇವಾಗ ನಾನು ಇದನ್ನು ಮಿಕ್ಸಿ ಜಾರಿಗೆ ಸ್ವಲ್ಪ ಹಾಕ್ಕೊಂಡು ನಾವು ಇದನ್ನು ಪೂರ್ತಿ ನೈಸಾಗ ನಾವು ರುಬ್ಕೊಳ್ಳೋಣಂತ. ಸೊ ನೋಡಾಕತ್ತಿರಲ್ಲ, ಇವಾಗ ಇದು ಸ್ವಲ್ಪ ಮಿಕ್ಸಿಗೆ ಹಾಕಿದಾದಮೇಲೆ ಸ್ವಲ್ಪ ಸಣ್ಣ ಆದಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನಾವು ಇದನ್ನು ಪೂರ್ತಿ ನಾವು ನೈಸಾಗ ನಾವು ರುಬ್ಕೊಂಡು ಬರಬೇಕಾಗತ್ತೆ ನೋಡಿರಿ. ಸೊ ನೋಡಾಕತ್ತಿರಲ್ಲ, ಇಷ್ಟು ನೈಸಾಗ ನಾನು ರುಬ್ಕೊಂಡು ಒಂದು ಪಾತ್ರೆಗೆ ನಾನು ಹಾಕ್ಕೊಳ್ಳಾಕತ್ತೀನಿ. ಸೊ ಯಥಾ ಪ್ರಕಾರ ಎಷ್ಟು ಉಳ್ದಿತ್ತಲ್ಲ ಅಷ್ಟು ನಾನು ಹಾಕ್ಕೊಳ್ಳಾಕತ್ತೀನಿ. ಹಂಗೆ ಲಾಸ್ಟಿಗೆ ನಾನು 1 ಕಪ್ನಷ್ಟು ಚುಮ್ಮರಿನ ತೊಗೊಂಡಿದ್ದೆ ನೋಡಿರಿ. ಸೊ ಚುಮ್ಮರಿನ ಈ ರೀತಿ ನಾನು ನೀರು ಒಳಗೆ ಹಾಕ್ಕೊಂಡು ಈ ರೀತಿ ಸ್ವಲ್ಪ ತೊಳ್ಕೊಂಡು ನೀವು ಜಾರಿಗೆ ಹಾಕ್ಕೊಂಡು ಅದನ್ನು ಅದ್ರ ಜೊತೆ ಮಿಕ್ಸ್ ಮಾಡಿಕೊಂಡು ಇಟ್ಬಿಡ್ಬೇಕು ನೋಡಿರಿ. ಸೊ ಚುಮ್ಮರಿ ಹಾಕೋದ್ರಿಂದ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಹಂಗೆ ಕೂಡ ದಾವಣಗೆರೆ ಬೆಣ್ಣೆ ದೋಸೆಗೆ ಈ ಚುಮ್ಮರಿ ಹಾಕಿ ಮಾಡ್ತಾರೆ ನೋಡಿರಿ. ಇದರ ಸೀಕ್ರೆಟ್ ಟಿಪ್ಸ್ ಅಂತಂದರೆ ಚುಮ್ಮರಿ ನೋಡಿರಿ ಬೆಣ್ಣೆ ದೋಸೆದು. ಸೊ ಇವಾಗ ನೆನೆಯಾಕ ಬಿಟ್ಬಿಟ್ಟಿನಿ. ಬೆಳಗಿನ ಜಾವಕ್ಕೆ ನೋಡಿದ್ರೆ ಇಷ್ಟು ಚೆನ್ನಾಗಿ ಉಬ್ಬಿ ಬಂದೈತೆ ನೋಡಿರಿ. ಸೊ ಚುಮ್ಮರಿ ಹಾಕೋದ್ರಿಂದ ಹಿಟ್ಟು ಚೆನ್ನಾಗಿ ಹುದುಗ್ ಬರುತ್ತೆ. ಇದನ್ನು ಮೆಂತ್ಯಕಾಳು ಹಾಗೆ ಸಾಬುದಾನಿ ಹಾಕೋದ್ರಿಂದ ಹಿಟ್ಟು ತುಂಬ ಚೆನ್ನಾಗಿ ಹುದುಗ್ ಬರುತ್ತೆ ನೋಡಾಕತ್ತಿರಲ್ಲ. ಸೊ ಎಷ್ಟು ಚೆನ್ನಾಗಿ ಉಬ್ಬಿ ಬಂದೈತಿ ಫ್ಲಫಿಯಾಗಿ. ಸೊ ಇವಾಗ ನಾವು ಇದಕ್ಕೆ ಒಂದು ಟಿಪ್ಸ್ ನಾನು ನಿಮಗೆ ಹೇಳ್ಕೊಡ್ತೀನಂತ. ಸೊ ಪರ್ಫೆಕ್ಟಾಗಿ ದಾವಣಗೆರೆ ಬೆಣ್ಣೆ ದೋಸೆ ಮಾಡಬೇಕಂತಂದರೆ ನಾ ಹೇಳಿದಂಥ ರೆಸಿಪಿನ ಒಂದ್ಸಲ ನೀವು ಟ್ರೈ ಮಾಡಿರಿ. ಇದಕ್ಕೆ ನಾನು 1 ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳಾಕತ್ತೀನಿ. ಹಂಗೆ ಒಂದು ಚಮಚದಷ್ಟು ನಾನು ಸಕ್ಕರೆ ಹಾಕ್ಕೊಂಡೆ, 1 ಚಮಚದಷ್ಟು ಮೈದಾನ ಹಾಕ್ಕೊಂಡು ಈ ರೀತಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಒಂದು ಒಳ್ಳೆ ಬೆಣ್ಣೆ ಹದಕ್ಕೆ ಬರಬೇಕು ನೋಡಿರಿ, ಅಷ್ಟು ಚೆನ್ನಾಗಿ ನಾವು ಹಿಟ್ಟನ್ನು ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು, ಗಟ್ಟಿಯಾಗಿ ಬರುತ್ತೆ. ಹಾಗೆ ಕೂಡ ನೀವು ಹಿಟ್ಟನ್ನು ಇದನ್ನು ಒಂದು 2-3 ದಿನ ಇಟ್ಟರೂ ಕೂಡ ಸ್ವಲ್ಪನೂ ಹುಳಿ ಅಂಶ ಬರೋಂಗಿಲ್ಲ. ಸೊ ಆ ರೀತಿಯಾಗಿ ನಾವು ಇದನ್ನು ನಾನು ನಿಮ್ಗೆ ಗೊತ್ತಿದ್ದು ನಾನು ತೋರಿಸ್ಕೊಟ್ಟೇನಿ. ಇವಾಗ ಅದು ಸ್ವಲ್ಪ ಹಿಟ್ಟು ನೆನಿಲಿ. ಈ ಕಡೆ ನಾನು ಒಂದು 2 ಉಳ್ಳಾಗಡ್ಡೆನ ಹೆಚ್ಕೊಂಡಿದ್ದೆ, ಒಂದು ಸ್ವಲ್ಪ ನೀರನ್ನು ಕುದಿಯಾಕಿಟ್ಟಿದ್ದೆ ನೋಡಿರಿ, ಒಂದು ಅರ್ಧ ಕಪ್ನಷ್ಟು. ಸೊ ಈ ಉಳ್ಳಾಗಡ್ಡಿನ ಇದ್ರೊಳಗೆ ಹಾಕ್ಕೊಂಡು 1ರಿಂದ ಒಂದು 2 ನಿಮಿಷ ನಾವು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ಳೋಣ ಅಂತ. ಜಾಸ್ತಿ ಹಣ್ಣು ಕುದಿಸ್ಕೋಬೇಡ್ರಿ, ಒಂದು ಸ್ವಲ್ಪ ಕ್ರಂಚಿಯಾಗಿರಲಿ. ಸೊ ನೋಡಾಕತ್ತಿರಲ್ಲ, ಈ ರೀತಿ ನಾನು ಉಳ್ಳಾಗಡ್ಡಿನ ಕುದಿಸ್ಕೊಂಡು ತಕ್ಕೊಂಡು ಬಿಡ್ತೀನಿ ಒಂದು ಬೌಲ್ಗೆ. ಸೊ ಈ ನಮ್ಗೆ ದೋಸೆ ಒಳಗೆ ನಮಗೆ ಇದು ಸಪ್ಪಂದಾಗಿ ಆಲೂಗಡ್ಡೆ ಪಲ್ಯನ ಅದ್ರೊಳಗಡೆ ಹಾಕಿ ಕೊಟ್ಟಿರ್ತಾರೆ ನೋಡಿರಿ. ಸೊ ಅದನ್ನು ನಿಮ್ಗೆ ಮಾಡಿ ತೋರ್ಸಾಕತ್ತೀನಿ ಇವತ್ತಿನ ದಿನ. ನಾನಿಲ್ಲಿ ಒಂದೆರಡು ಆಲೂಗಡ್ಡಿನ ಕುದಿಸಿ ಅದ್ರಿಗೆ ಮೇಲ್ಗಡೆ ಸಿಪ್ಪೆ ತೆಗೆದು ತೆಗೆದು ಇಟ್ಕೊಂಡಿದ್ದೆ. ಅದನ್ನು ಸ್ವಲ್ಪ ನೀವು ಕಿವುಚಿಟ್ಕೊಳ್ರಿ, ಸ್ಮ್ಯಾಶ್ ಮಾಡಿಕೊಂಡು. ಇವಾಗ ಒಂದು 2 ಚಮಚದಷ್ಟು ಎಣ್ಣೆ ಹಾಕ್ಕೊಂಡು 1 ಚಮಚ ಸಾಸಿವೆ ಹಾಗೆ 1 ಚಮಚ ಜೀರಿಗೆನ ಹಾಕ್ಕೊಳ್ಳಾಕತ್ತೀನಿ. ಜೀರಿಗೆ ಹಾಕ್ಕೊಂಡು ಆದಮೇಲೆ ಇವೆರಡೂ ಚಟಪಟ ಅಂತ ಚೆನ್ನಾಗಿ ಸಿಡಿಬೇಕು ನೋಡಿರಿ. ಸೊ ನಾವೇನು ಕುದಿಸಿಟ್ಕೊಂಡಿದ್ವಿ ನೋಡಿರಿ ಉಳ್ಳಾಗಡ್ಡಿನ, ಅದನ್ನು ಇದ್ರ ಒಳಗಡೆ ಹಾಕ್ಕೊಳ್ಳಾಕತ್ತೀನಿ. ಹಾಕ್ಕೊಂಡ್ಬಿಟ್ಟು ನಾವು ಸ್ವಲ್ಪ ಇದನ್ನು ಎಣ್ಣೆ ಒಳಗೆ ಸ್ವಲ್ಪ ಫ್ರೈನ ಮಾಡ್ಕೊಳ್ಬೇಕಾಗತ್ತೆ. ಸೊ ಈ ಪಲ್ಯಕ್ಕೆ ಯಾವುದೇ ಖಾರ ಆಯಿತು ಮತ್ತು ಮಸಾಲೆ ಐಟಮು ನಾವೇನು ಹಾಕ್ಕೊಳ್ಳಾಕತ್ತಿಲ್ಲ ನೋಡಿರಿ. ಸೊ ಈ ಜಸ್ಟ್ ಇದನ್ನು ಇಷ್ಟೇ ಹಾಕ್ಕೊಂಡು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಈ ನಾವೇನು ಇದು ಕುದಿಸಿಟ್ಕೊಂಡಿದ್ದ ಆಲೂಗಡ್ಡೆ ಏನೈತೆ ನೋಡಿರಿ, ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದು ಅದನ್ನು ಇದ್ರೊಳಗಡೆ ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನಾವು ಒಂದರಿಂದ 1-2 ನಿಮಿಷ ಚೆನ್ನಾಗಿ ಲೋ ಫ್ಲೇಮ್ ಒಳಗೆ ಈ ಪಲ್ಯನ ಸ್ವಲ್ಪ ಬಾಡಿಸ್ಕೊಂಡ್ಬಿಟ್ವಿ ಅಂದರೆ ಈ ಪಲ್ಯ ರೆಡಿ ಆಗ್ತೈತಿ. ಸೊ ಇದು benne dosa ಒಳಗಡೆ ಮಧ್ಯಾಹ್ನ ದೋಸೆ ಮಧ್ಯೆ ಹಾಕಿ ಕೊಡ್ತಾರೆ ನೋಡಿರಿ. ಸೊ ಅದೇ ರೀತಿ ನಾನು ಇದನ್ನು ಪಲ್ಯನ ಮಾಡಿ ತೋರ್ಸಕತ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಆ ದೋಸೆ ಜೊತೆಗೆ. ಹಾಗೆ ಖಾರ ಖಾರವಾಗಿರೋ ಚಟ್ನಿನ ನೀವು ಅದ್ರ ಜೊತೆ ಮಾಡ್ಕೊಂಡ್ರೆ ಅಂತಂದ್ರೆ ಈ ಪಲ್ಯ ದೋಸೆ ಒಳಗಡೆ ಮಾಡಿ ಹಾಕೊಳ್ಳೋಕೆ ತುಂಬ ಚೆನ್ನಾಗಿ ಅನ್ಸತ್ತೆ ನೋಡಿರಿ. ಸೊ ಇವಾಗ ಇದು ಪಲ್ಯ ರೆಡಿ ಆಗೈತಿ. ಹಂಗೆ ಹಿಟ್ಟು ಕೂಡ ಒಂದು 5 ನಿಮಿಷ ನಾನು ನೆನೆಯಾಕೆ ಬಿಟ್ಟಿದ್ದೆಲ್ಲ, ಸೊ ಅದು ಕೂಡ ಸ್ವಲ್ಪ ಚೆನ್ನಾಗಿ ನೆನೆದೈತೆ ನೋಡಿರಿ. ಇವಾಗ ನಾನು ಒಂದು ಬೌಲ್ಗೆ ತಕ್ಕೊಳ್ಳಾಕತ್ತೀನಿ. ಸೊ ನೋಡಾಕತ್ತಿರಲ್ಲ, ಎಷ್ಟು ಬೇಕು ಅಷ್ಟು ತಕ್ಕೊಳ್ರಿ. ಒಂದು ಬೌಲ್ಗೆ ತಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಕಪ್ನಷ್ಟು ಅಷ್ಟೇ ನೀರು ಹಾಕ್ಕೊಳ್ರಿ. ಜಾಸ್ತಿ ನೀರು ಹಾಕ್ಕೊಂತೀವಿ ಭಾಳ ತಿಳು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಸ್ವಲ್ಪ ಚೆನ್ನಾಗಿ ನೀವು ಮಿಕ್ಸ್ ಮಾಡಿಕೊಡ್ರಿ. ಸೊ ಉಳಿದಿದ್ದು ಹಿಟ್ಟು ಏನಿರುತ್ತಲ್ಲ, ಸೊ ಅದನ್ನು ನೀವು ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ಹಾಗೆ 1ರಿಂದ ಒಂದು 2-3 ದಿನ ಇಟ್ಕೋಬೋದು. ಒಂದು ಸ್ವಲ್ಪನೂ ಹುಳಿ ಅಂಶ ಬರೋಂಗಿಲ್ಲ ನೋಡಿರಿ. ಸೊ ಈ ರೀತಿ ಅಕ್ಕಿ ಹಿಟ್ಟು ಹಾಕೋದ್ರಿಂದ ಇವಾಗ ಈಗ ಹಂಚು ಕಾದಿರುತ್ತಲ್ಲ, ಹಂಚು ಕಾಸ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಚಿಮುಡ್ಸಿರಿ. ಆಮೇಲೆ ಒಂದು ಬಟ್ಟೆಯಿಂದ ಅದು ಸ್ವಲ್ಪ ಒರೆಸ್ಕೊಂಡು ನೀವು ಇದು ಹಿಟ್ಟನ್ನು ನೀವು ದೋಸೆನ ಹಾಕೋರಿ. ಸ್ವಲ್ಪ ಇದು benne dosa ಅಂದ್ರೆ ಒಂಚೂರು ದಪ್ಪಾಗಿರಬೇಕು ಲೇಯರು, ನೋಡಾಕತ್ತಿರಲ್ಲ. ಇಷ್ಟು ನಾನು ದಪ್ಪಗೆ ಹಾಕ್ಕೊಂಡಿದ್ದೀನಿ. ಒಂದೂವರೆ ಸೌಟಿಂದ ಮ್ಯಾಲ್ಗಡೆ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ಈ ರೀತಿ ಹಿಂಗೆ ಸ್ಪ್ರೆಡ್ ಮಾಡ್ಕೊಂಡು ಬಿಡ್ರಿ. ಪೂರ್ತಿ ಬೆಣ್ಣೆ ಎಲ್ಲ ದೋಸೆ ತುಂಬ ಹರಡಬೇಕು ನೋಡಿರಿ. ಸೊ ನೋಡಾಕತ್ತಿರಲ್ಲ ಎಷ್ಟು ಚೆನ್ನಾಗಿ ದೋಸೆ ಎದ್ದು ಬರಾಕತ್ತಾವು. ಹಂಗೆ ಕೂಡ ಕಲರು ಕೂಡ ನೋಡಿರಿ ತುಂಬ ಚೆನ್ನಾಗಿ ರೆಡ್ಡಾಗಿ ಗೋಲ್ಡನ್ ಬ್ರೌನ್ ಕಲರ್ ಬಂದೈತಿ. ಸೊ ಎರಡೂ ಸೈಡಿಂದ ಸ್ವಲ್ಪ ನಾವು ಚೆನ್ನಾಗಿ ಬೇಯಿಸ್ಕೊಳ್ಳೋಣಂತ. ಸೊ ನೋಡಾಕತ್ತಿರಲ್ಲ ಪರ್ಫೆಕ್ಟಾಗಿ ಈ ಮಸಾಲೆ ದೋಸೆ ಅಥವಾ ದಾವಣಗೆರೆ benne dosa ನಿಮಗೆ ಮಾಡಿ ತೋರ್ಸಾಕತ್ತೀನಿ. ಸೊ ನೋಡಿರಿ, ಇದ್ರ ಮಧ್ಯೆ ನಾವು ಸ್ವಲ್ಪ ಇದನ್ನು ಆಲೂಗಡ್ಡೆ ಪಲ್ಯನ ಹಾಕ್ಕೊಳ್ಳೋಣ ಅಂತ. ಹಾಗೆ ನಿಮಗೆ ಚಟ್ನಿ ಪುಡಿ ಅಥವಾ ನೀವು ಕೆಂಪು ಖಾರದ ಚಟ್ನಿ ಏನಾರು ಇದ್ದರೆ ಮೇಲ್ಗಡೆ ನೀವು ಹಚ್ಕೋಬೋದು. ಸೊ benne dosa ಅಂತಂದರೆ ಇದು ಈ ರೀತಿ ಪ್ಲೇನ್ ದೋಸೆಗೆ ಈ ರೀತಿ ನಡಕ್ಕೆ ಮಧ್ಯ ಪಲ್ಯನ ಹಾಕಿಬಿಟ್ಟು ಅದ್ರ ಜೊತೆ ಚಟ್ನಿ ಜೊತೆ ಸರ್ವ್ ಮಾಡ್ತಾರೆ. ಸೊ ತುಂಬ ಚೆನ್ನಾಗಿರುತ್ತೆ. ಮೇಲ್ಗಡೆ ಸ್ವಲ್ಪ ಬೆಣ್ಣೆ ಹಚ್ಕೊಂಡು ತಿಂತಾಯಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬೆಳಗಿನ ಜಾವಕ್ಕೂ ಮಾಡ್ಕೋಬೋದು ನೋಡಿರಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಯಥಾ ಪ್ರಕಾರ ನೋಡಕತ್ತಿರಲ್ಲ, ಇದನ್ನು ಮತ್ತೆ ನಾನು ಹಂಚಿಗೆ ಹಾಕ್ಕೊಂಡು ಈ ರೀತಿ ನಾನು ದೋಸೆನ ಹಿಂಗೆ ಮಾಡಿ ಇಟ್ಕೊಳಕತ್ತೀನಿ. ಹಂಗೆ ಮ್ಯಾಲ್ಗಡೆ ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆ ನಿಮ್ಗೆ ಅನುಕೂಲ ಇದ್ರೆ ಬೆಣ್ಣೆ ಹಾಕ್ಕೊಳ್ರಿ, ಬೆಣ್ಣೆ ಬೇಡ ಅಂದ್ರೆ ತುಪ್ಪ ಹಾಕ್ಕೊಂಡು ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ದೋಸೆ ಮಾತ್ರ, ಪರ್ಫೆಕ್ಟ್ ಶೇಪ್ ಒಳಗೆ ಬರುತ್ತೆ ನೋಡಿರಿ. ಸೊ ತುಂಬ ಚೆನ್ನಾಗಿ ಕಲರ್ಗೂ ಕೂಡ ಹಾಗೆ ತುಂಬ ಕ್ರಿಸ್ಪಿಯಾಗಿ ಬಂದಿರುತ್ತೆ. ನೋಡಕತ್ತಲ್ಲ ಎಷ್ಟು ಚೆನ್ನಾಗಿ ಕಲರ್ ಬಂದೈತಿ, ಪೂರ್ತಿ ಬ್ರೌನ್ ಕಲರ್ ಬಂದೈತಿ, ಗೋಲ್ಡನ್ ಬ್ರೌನ್. ಇವಾಗ ಒಂದು ಪ್ಲೇಟ್ಗೆ ನಾನು ಸರ್ವ್ ಮಾಡ್ಕೊಳಕತ್ತೀನಿ ನೋಡಿರಿ. ಇವಾಗ ಇದಕ್ಕೆ ನಾ ಏನು ಮಾಡಾಕತ್ತೀನಿ ಅಂತಂದ್ರೆ ಇದನ್ನು ಮತ್ತೆ ಏನೆಷ್ಟು ಉಳ್ದೈತೆ ನೋಡಿರಿ, ಇನ್ನೊಂದೆರಡು ಹಾಕಿ ಕೂಡ ನಿಮಗೆ ತೋರ್ಸಾಕತ್ತೀನಿ. ಸೊ ತುಂಬ ಚೆನ್ನಾಗಿ ನಿಮಗೆ ತೆಳುವಾಗಿ ಬೇಕು ಅಂತಂದರೆ ತುಂಬ ತೆಳ್ಳಾಗಿನೂ ಹಾಕೋಬೋದು. ಸೊ ಇವಾಗ benne dosa ಅಂದರೆ ಚೂರು ದಪ್ಪ ಇದ್ದರೆ ತುಂಬ ಚೆನ್ನಾಗಿ ಅನ್ಸುತ್ತೆ ನೋಡಿರಿ. ಇದ್ರ ಜೊತೆಗೆ ಗಟ್ಟಿ ಚಟ್ನಿ ಕೂಡ ಮಾಡಿಕೊಡ್ರಿ. ಗಟ್ಟಿ ಚಟ್ನಿಯನ್ನು ಮಾಡ್ಕೊಂಡ್ರಿ ಅಂದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಕತ್ತಿರಲ್ಲ ಎಷ್ಟು ಚೆನ್ನಾಗಿ ಕಲರ್ ಬಂದೈತಿ. ಈಗ ಹಂಗೆ ಇದನ್ನು ಸ್ವಲ್ಪ ಎರಡು ಸೈಡಿಂದ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡು ನಾವು ಒಂದು ಪ್ಲೇಟ್ಗೆ ತಕ್ಕೊಂಬಿಡೋಣಂತ. ಸೊ ನೋಡಿರಿ ಎಷ್ಟು ಚಂದ ಅಂದ್ರೆ ಎಷ್ಟು ಚಂದ ಕಾಣ್ಸಾಕತ್ತೈತಿ ದೋಸೆ. ಇವಾಗ ಒಂದು ಪ್ಲೇಟಿಗೆ ತಕ್ಕೊಂಡ್ವಿ ಅಂತಂದ್ರೆ ಮಸ್ತ್ ಹಂಗೆ ದಾವಣಗೆರೆ benne dosa ರೆಡಿ ಆಗ್ತೈತೆ ನೋಡಿರಿ. ಇದ್ರ ಜೊತೆಗೆ ನಾನು ಒಂದು ಗಟ್ಟಿ ಚಟ್ನಿ ಮಾಡಿಟ್ಕೊಂಡಿದ್ದೀನಿ ಕೊಬ್ಬರಿದು. ಹಾಗೆ ನಾ ಏನು ಪಲ್ಯ ತೋರಿಸಿದ್ದೆ ನೋಡಿರಿ, ಸೊ ಆ ಪಲ್ಯನೂ ಇದ್ರ ಜೊತೆಗೆ ಹಾಕ್ಕೊಳಕತ್ತೀನಿ. ಹಾಗೆ ದೋಸೆ ಮಧ್ಯಾಹ್ನ ಹಾಕಿದ್ದೀನಿ, ನಿಮಗೆ ತೋರ್ಸೋಕ್ಕೆ ಒಂದು ಬೌಲಲ್ಲಿ ಕೂಡ ಇಡಾಕತ್ತೀನಿ. ಮ್ಯಾಲ್ಗಡೆ ಒಂದು ಸ್ವಲ್ಪ ಬೆಣ್ಣೆ ಹಚ್ಕೊಂಡು ಪಲ್ಯ ಹಚ್ಕೊಂಡು ತಿಂತಾ ಇದ್ದರೆ ತುಂಬ ಚೆನ್ನಾಗಿ ಅನ್ಸುತ್ತೆ ನೋಡಿರಿ. ದಾವಣಗೆರೆ benne dosa ಅಂದ್ರೆ ಪರ್ಫೆಕ್ಟ್ ಅಳತಿ ಒಳಗೆ ಹಂಗೆ ಪರ್ಫೆಕ್ಟ್ ಸ್ಟೈಲ್ ಒಳಗೆ ನಾನು ನಿಮಗೆ ತೋರಿಸ್ಕೊಟ್ಟೇನಿ. ಸೊ ನೀವು ಇದನ್ನು ಮನ್ಯಾಗ ಮಾಡಿರಿ, ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ಮಕ್ಕಳು ಮಂದಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಸೊ ಹೊರಗಡೆಗಿಂತ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದೇ ಉತ್ತಮ. ಹಾಗೆ ಆರೋಗ್ಯಕರವಾಗಿ ರುಚಿಕರವಾಗಿ ಮನೆಯಲ್ಲೇ ಈ ರೀತಿ ನೀವು ಮನ್ಯಾಗ ಮಾಡಿರಿ. ತುಂಬ ಸಾಫ್ಟಾಗಿ ಬಂದೈತಿ. ಹಂಗೆ ಮ್ಯಾಲ್ಗಡೆ ಸ್ವಲ್ಪ ಬೆಣ್ಣೆ ಹಚ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಮತ್ತೆ ಯಾಕೆ ತಡ ಮಾಡ್ತೀರಿ, ನೀವು ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ಯಾಕೆ ಹೋಗ್ಬೇಡ್ರಿ. ನಾ ಮತ್ತೆ ಮುಂದಿನ ವೀಡಿಯೋದಲ್ಲಿ ಹೊಸ ಹೊಸ ರೆಸಿಪಿಯೊಂದಿಗೆ ನಾನು ಮತ್ತೆ ಸಿಗ್ತೀನಂತ. ಸೊ ಅಲ್ಲಿವರೆಗೂ ನೀವೇನು ಮಾಡಬೇಕಪ್ಪ ಅಂತಂದ್ರೆ ಈ ದಾವಣಗೆರೆ ಬೆಣ್ಣೆ ದೋಸೆನ ಒಂದ್ಸಲ ಟ್ರೈ ಮಾಡಿರಿ, ಹೆಂಗೆ ಅನಿಸ್ತಂತ ಹೇಳ್ರಿ. ಹಂಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಂತ. ನಮಸ್ಕಾರ ರೀ.